Trikala jyotishya ಪೀಠಂನ ವೀಕ್ಷಕ ಬಾಂಧವರೆಲ್ಲರಿಗೂ ನಾಗೇಶ್ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನದ ವಿಶೇಷತೆ ಅಂತಂದರೆ ಸಂಖ್ಯಾಶಾಸ್ತ್ರ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಲವಾರು ವಿಧಾನಗಳಿದ್ದಾವೆ, ಅದರಲ್ಲೂ ಕೂಡ ಸಂಖ್ಯಾಶಾಸ್ತ್ರನೂ ಕೂಡ ಮುಖ್ಯವಾಗಿ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುವಂಥದ್ದು. ಸಂಖ್ಯಾಶಾಸ್ತ್ರದಲ್ಲಿ ಮೊದಲನೇದಾಗಿ ಎಲ್ಲ ಗ್ರಹಗಳಿಗೂ, 9 ಗ್ರಹಗಳಿಗೂ ತನ್ನದೇ ಆದಂತಹ ನಂಬರ್ ಅನ್ನುವಂಥದ್ದು ಕೊಡುತ್ತೇವೆ. ಅದರಲ್ಲೂ ಕೂಡ ವಿಶೇಷವಾಗಿ ಪ್ರಥಮವಾಗಿ ಸೂರ್ಯ, ರವಿ ಅಂತ ಕರೆಯುತ್ತೇವೆ, ಭಾಸ್ಕರ ಅಂತ ಕರೆಯುತ್ತೇವೆ. ಇದರ ವಿಶೇಷವಾಗಿ ಪ್ರಥಮವಾಗಿ ನಂಬರ್ 1 ಸೂರ್ಯನನ್ನು ಪರಿಗಣನೆಗೆ ತೆಗೆದುಕೊಂಡು ನಂಬರ್ 1 ಶೇಷವಾಗಿ ಉಳಿದುಕೊಳ್ಳುವಂತಹ ಸೂರ್ಯಗ್ರಹಕ್ಕೆ ಸಂಬಂಧಿಸಿದಂತಹ ಪ್ರತಿಯೊಬ್ಬರಿಗೂ ಕೂಡ ಅಂತಂದರೆ ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ ನಂಬರ್ 1 ಶೇಷ ಉಳಿದುಕೊಳ್ಳುವಂತಹ ಪ್ರತಿಯೊಬ್ಬರಿಗೂ ಕೂಡ ತನ್ನದೇ ಆದಂತಹ ರಾಜನ ಯೋಗ ಫಲದಿಂದ ನಡೆ ನುಡಿಯಾಗಿರ್ಬೋದು, ಘನತೆ ಗೌರವ ಆಗಿರ್ಬೋದು, ತನ್ನದೇ ಆದಂತಹ ವಿಶಿಷ್ಟವಾದಂತಹ ಫಲ ಹೊಂದಿರುವಂಥವರು ಸಂಖ್ಯಾಶಾಸ್ತ್ರದ ಪ್ರಕಾರ ನಂಬರ್ 1. ಜಾತಕದಿಂದ ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ ನಂಬರ್ 1 ಪರಿಗಣನೆಗೆ ತೆಗೆದುಕೊಂಡವರ ಗುಣಗುಣಗಳು ಯಾರ ಬಗ್ಗೆಯೂ ಕೂಡ ಚಿಂತೆ ಇಲ್ಲದಿರನೇ ತನ್ನದೇ ಆದಂತಹ ಆಲೋಚನೆಯಲ್ಲಿ ಮತ್ತು ಯಾರಿಗೂ ಕೂಡ ತಲೆ ಬಗ್ಗಿಸದೆ ತಲೆ ಎತ್ತಿ ಮಾತನಾಡುವಂತಹ ಧೈರ್ಯ, ಮನಸ್ಸಿನ ಸ್ಥಿತಿಗತಿ ಎಲ್ಲವೂ ಕೂಡ ಹೊಂದಿರುತ್ತಾರೆ. ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ ಹೇಗೆ ನಂಬರ್ 1 ನಮ್ಮ ಜನ್ಮ ದಿನಾಂಕವನ್ನು ತಿಳಿದುಕೊಳ್ಳಬೇಕು, ಸೂರ್ಯ ನಮ್ಮ ಗ್ರಹದ ಸ್ಥಿತಿಗತಿಯನ್ನು ಹೇಗೆ ನಿಭಾಯಿಸುತ್ತಾನೆ ಅನ್ನುವಂಥದ್ರ ಪ್ರಕಾರವಾಗಿ ಜನನ ಆದಂತಹ ಮಗು ಯಾವುದೇ ತಿಂಗಳಾಗಿ ಇರ್ಬೋದು, ಯಾವುದೇ ತಿಂಗಳಲ್ಲಿ ಯಾವುದೇ ವರ್ಷದಲ್ಲಿ ಪ್ರಥಮವಾಗಿ ಡೇಟ್ನಲ್ಲಿ ಅಂತಂದರೆ 1, 10, 19 ಮತ್ತು 28 ಈ ಸಂಖ್ಯೆಯಲ್ಲಿ ಜನನ ಆದಂತಹ ಮಗುವಿಗೆ ಶೇಷ ಪ್ರಕಾರವಾಗಿ ಕೊಡ್ತಾ ಹೋದಾಗ ನಂಬರ್ 1 ಶೇಷ ಉಳ್ಕೊಳ್ಳುತ್ತೆ. ನಂಬರ್ 1ಕ್ಕೆ ಸೂರ್ಯ ಮಹಾತ್ಮ ಬರುತ್ತಾನೆ. ಈ ಸೂರ್ಯನಿಗೆ ಸಂಬಂಧಿಸಿದಂತೆಯೇ ಪ್ರತಿಯೊಬ್ಬರಲ್ಲೂ ಈ ಡೇಟ್ನಲ್ಲಿ ಜನನ ಆದಂತಹ ಮಕ್ಕಳಲ್ಲಿ ಜೀವನಾಂಶ ಮತ್ತು ಜೀವನದ ಕೊನೆಯವರೆಗೂ ಕೂಡ ಜ್ಯೋತಿ ಬೆಳಗದಾಗೆ ಇವರ ಜೀವನದಲ್ಲೂ ಕೂಡ ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗುತ್ತಾರೆ. ಮತ್ತು ತನ್ನದೇ ಆದಂತಹ ಶೈಲಿನಲ್ಲಿ ಸೂರ್ಯ ಮಹಾತ್ಮ ಮಿಕ್ಕಿದ ಎಲ್ಲ ಗ್ರಹಗಳ ಅಧೀನದಲ್ಲಿ ಸೂರ್ಯ ಮಹಾತ್ಮ ತನ್ನದೇ ಆದಂತಹ ಬೆಳಕನ್ನು, ಚೈತನ್ಯವನ್ನು ಕೊಟ್ಟು ಮುಂದೆ ಉನ್ನತವಾದ ಸ್ಥಾನಕ್ಕೆ ಕರೆದುಕೊಂಡು ಹೋಗುವುದಕ್ಕೆ ಸುಲಭವಾದಂತಹ ಸೂರ್ಯ ಮಹಾತ್ಮನ ಯೋಗ ಬಲದಿಂದ ಜೀವನ ಅನ್ನುವಂಥದ್ದು ನಡೆಯುತ್ತದೆ. ಮಗುವಿನ ಜನನ ಸಂಖ್ಯೆ 1 ಆಗಿದ್ದರೆ ಅವರ ತನ್ನದೇ ಆದಂತಹ ವೈಶಿಷ್ಟ್ಯತೆಯನ್ನು ಹೊಂದಿರುತ್ತಾರೆ ಮತ್ತು ಬುದ್ಧಿಶಕ್ತಿ, ಜ್ಞಾನ ಅನ್ನುವಂಥದ್ದು ತುಂಬ ಬೆಳಕಾಗಿ ಚುರುಕಾಗಿರುತ್ತದೆ. ಸದಸ್ಯತ್ವ ಅಂತಂದರೆ ಲೀಡರ್ಶಿಪ್ ತೆಗೆದುಕೊಳ್ಳುವುದಕ್ಕೂ ಕೂಡ ಉನ್ನತವಾದ ಸ್ಥಾನದಲ್ಲಿ ಇರುತ್ತಾರೆ. ಅವರ ಆಲೋಚನೆಗಳಿಗೆ ತಕ್ಕಂತೆಯೇ ಅವರು ಧರಿಸುವಂತಹ ಬಟ್ಟೆಗಳಾಗಿರ್ಬೋದು, ವಾಹನ ಆಗಿರ್ಬೋದು, ಮನೆ ಆಗಿರ್ಬೋದು, ತುಂಬ ವಿಭಿನ್ನ ಮತ್ತು ವಿಶೇಷತೆಯನ್ನು ಹೊಂದಿರುತ್ತಾರೆ. ಜನನ ಕಾಲದಿಂದ ಅವರಿಗೆ ತಿಳಿದು ಬಂತಹ ಒಂದನೇ ಸಂಖ್ಯೆಯಲ್ಲಿ ಜನನ ಆದಂತಹ ಮಕ್ಕಳಿಗೆ ಅವರಿಗೆ ತನ್ನದೇ ಆದಂತಹ ಬೆಳೀತಾ ಬೆಳೀತಾ ವಯಸ್ಸಿಗೆ ತಕ್ಕಂತೆಯೇ ಅವರಿಗೆ ಕೋಪ, ಮುಂಗೋಪ ಅಷ್ಟೂ ಕೂಡ ಇರುತ್ತದೆ. ಮತ್ತು ಸದಸ್ಯತ್ವ ಪಡೆದುಕೊಳ್ಳುವುದಕ್ಕೆ ಅವರಿಗೆ ಕೋಪಕ್ಕೆ ತಕ್ಕನಾಗಿ ಜ್ಞಾನನೂ ಕೂಡ ವೃದ್ಧಿ ಆಗುವಂಥದ್ದು, ಮಿಕ್ಕಿದ ಎಲ್ಲ ತರಹದ ಜನಗಳನ್ನು ಕೂಡ ನಿಭಾಯಿಸಿಕೊಳ್ಳುವಂತಹ ಯೋಗಬಲ, ತನ್ನದೇ ಆದಂತಹ ಶಕ್ತಿ ಸೂರ್ಯನಿಗೆ ತಕ್ಕಂತೆಯೇ ಬೆಳಕನ್ನು ತಂದುಕೊಳ್ಳುವುದಕ್ಕೆ ಅವರಿಗೆ ಯೋಗಬಲ ಅನ್ನುವಂಥದ್ದು ಇರುತ್ತದೆ. ಮುಂದೆ ಜನನ ಸಂಖ್ಯೆ 10. ಜನನ ಸಂಖ್ಯೆ 10 ಆಗಿದ್ರೂ ಕೂಡ ಶೇಷ ಉಳ್ಕೊಳ್ಳುವಂಥದ್ದು ಒಂದೇನೆ. ಹೀಗಿರುವಾಗ ಅವರ ಜೀವನ ಪರ್ಯಂತವರೆಗೂ ಕೂಡ ಒಂದರ ಪಕ್ಕದಲ್ಲಿ 0 ಇರೋದ್ರಿಂದ ಅವನ ಜೀವನ ಪರ್ಯಂತವರೆಗೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಹುಟ್ಟಿದ ಜನನ ಕಾಲ ಒಂದಾದರೆ ಬೆಳೆಯುವಂತಹ ಕಾಲ ಒಂದು, ಮತ್ತು ಲೈಫ್ ಸೆಟಲ್ಮೆಂಟ್ ಆಗುವಂತಹ ಒಂದು, ಕೊನೆಯ ಕಾಲದಲ್ಲಿ ಏಕಾಂಗಿಯಾಗಿ ತನ್ನದೇ ಆದಂತಹ ಜೀವನದ ಶೈಲಿ, ಆನಂದದ ಬದುಕನ್ನು ಬದುಕುವುದಕ್ಕೆ ತನ್ನ ದಾರಿಯನ್ನು ತಾನೇ ಹುಡುಕಿಕೊಳ್ಳುವಂತಹ ಯೋಗಬಲ ಅನ್ನುವಂಥದ್ದು ಕೂಡ ಕಂಡುಬರುತ್ತದೆ. ಇನ್ನೊಂದು ವಿಶೇಷವಾಗಿ ಅಂತಂದರೆ ನಂಬರ್ 10ನಲ್ಲಿ ಜನನ ಆದಂತಹ ಮಕ್ಕಳಿಗೆ ಆಗಲೇ ಹೇಳಿದಾಗೆ ತ್ರಿಕಾಲ ಜ್ಞಾನ ಹೊಂದಿರುತ್ತಾರೆ ಮತ್ತು ಭೂಮಿ ಹೇಗೆ ವೃತ್ತಾಕಾರವಾಗಿರುತ್ತದೋ ಅವರ ಜೀವನಾಂಶವನ್ನು ಕೂಡ ಸಂಪೂರ್ಣವಾಗಿ 0 ಆಕಾರದಲ್ಲಿ ಅಂತಂದರೆ ಸಂಪೂರ್ಣವಾಗಿ ತಿರುಗಿ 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 ಒಂದು ತಿರುಗ ಕೊನೆಯ ಜಾಗದಲ್ಲಿ ಆನಂದದ ಸ್ಥಳಕ್ಕೆ ಬರುವಂತಹ ಯೋಗ ಬಲ ಅನ್ನುವಂಥದ್ದು ಅವರಿಗೆ ತನ್ನದೇ ಆದಂತಹ ವೃತ್ತಾಕಾರ ಅಂದರೆ ಚೌಕಟ್ಟು ಎಲ್ಲವನ್ನೂ ಕೂಡ ಅರಿತರೂ ಕೂಡ ತಿಳಿದರೂ ಕೂಡ ತನ್ನ ವೇ ಅನ್ನುವಂಥದ್ದು ಬಿಟ್ಕೊಡೋದಿಲ್ಲ, ತನ್ನ ಗತ್ತು ಅನ್ನುವಂಥದ್ದು ಬಿಟ್ಕೊಡೋದಿಲ್ಲ. ಈ ಎಲ್ಲದಕ್ಕೂ ಕೂಡ ಸರಿಸಮಾನವಾಗಿ ಪಡೆದುಕೊಳ್ಳುವುದಕ್ಕೆ ಮುಖ್ಯವಾಗಿ ನಂಬರ್ 10ನಲ್ಲಿ ಜನನ ಆದಂತಹ ಮಕ್ಕಳಿಗೆ ಸೂರ್ಯನ ಫಲ, ಯೋಗ ಫಲ ಅನ್ನುವಂಥದ್ದು ವೃತ್ತಾಕಾರದ ಅಂದರೆ ಅವರದೇ ಆದಂತಹ ಚೌಕಟ್ಟಿನಲ್ಲಿ ಬದುಕ್ತಾ ಇರುತ್ತಾರೆ. ನಂಬರ್ 19 ಶೇಷ ಪ್ರಕಾರವಾಗಿ ಕೂಡಿದ್ರೂ ಕೂಡ 1. ಹೀಗಿರುವಾಗ ಒಂದರ ಪಕ್ಕದಲ್ಲಿ 9 ಅಂದರೆ ನವಗ್ರಹಗಳು ಕೂಡ ಸಪೋರ್ಟ್ ಮಾಡುವಂತಹ ಯೋಗ ಬಲ ಸೂರ್ಯನಿಗೆ. ಹೀಗಿರುವಾಗ ನಂಬರ್ 19 ಯಾರು ಜನನ ಆಗಿರ್ತಾರೋ ಅವರಿಗೆ ಒಂದಲ್ಲ ಒಂದು ರೂಪದಲ್ಲಿ ಇಡೀ ಜನಾಂಗದಲ್ಲಿ ವಿಧ ವಿಧವಾದಂತಹ ಗುಣಗಳು ಹೊಂದಿರುವಂತಹ ಜನಗಳನ್ನು ಕೂಡ ಇವರಿಗೆ ಪರಿಚಯ ಆಗುತ್ತಾರೆ ಮತ್ತು ಸಪೋರ್ಟ್ ಮಾಡ್ತಾರೆ.
ಜೀವನದಲ್ಲಿ ಏಳು ಬೀಳು ಸರ್ವೇ ಸಾಮಾನ್ಯವಾಗಿ ಇದ್ರೂ ಕೂಡ 19ನಲ್ಲಿ ಜನನ ಆದಂತಹ ಮಕ್ಕಳಿಗೆ ಅವರಿಗೆ ತನ್ನದೇ ಆದಂತಹ ವಿಭಿನ್ನವಾದ ಶೈಲಿನಲ್ಲಿ ಎಲ್ಲರನ್ನೂ ಕೂಡ ನಿಭಾಯಿಸುವಂತಹ ಶಕ್ತಿ ಅವರಿಗೆ ದಕ್ಕುತ್ತದೆ. ಇವರಿಗೆ ವಿಶೇಷವಾಗಿ ಯೋಗ ಬಲ ಅನ್ನುವಂಥದ್ದು ಅಂತಂದರೆ 9 ಗ್ರಹಗಳಿಗೂ ತಕ್ಕಂತೆಯೇ ಯೋಗ ಬಲ ಅನ್ನುವಂಥದ್ದು ನಿಭಾಯಿಸುವಂತಹ ಛಲ ಇವರಿಗಿರೋದ್ರಿಂದ ಇವರು ತನ್ನದೇ ಆದಂತಹ ಬುದ್ಧಿಶಕ್ತಿನಲ್ಲಿ ತುಂಬ ತೀಕ್ಷ್ಣವಾಗಿ ಆಲೋಚನೆ ಮತ್ತು ಆಲೋಚನಾ ಶಕ್ತಿ ಮತ್ತು ಇವರು ಇನ್ನೊಬ್ಬರಿಗೆ ಹೇಳಿಕೊಡುವುದರಲ್ಲೂ ಕೂಡ ಗಾಂಭೀರ್ಯತೆ ಮತ್ತು ಪದದ ಬಳಕೆ, ಉಚ್ಚಾರಣೆಯ ಯೋಗಬಲ ಮತ್ತು ಅವರು ಯೋಗಬಲ ಎಷ್ಟರ ಮಟ್ಟಿಗೆ ಇರುತ್ತದೆ ಅಂತಂದರೆ 19ನಲ್ಲಿ ಜನನ ಆದಂಥವರು IAS ಅಧಿಕಾರಿ ಆಗಿರ್ಬೋದು ಮತ್ತು PhD ಮಾಡಿರುವಂತಹ ವಿದ್ಯಾಭ್ಯಾಸದಲ್ಲಿ ಉನ್ನತ ವಿದ್ಯಾಭ್ಯಾಸ ಪಡೆದುಕೊಳ್ಳುವಂಥವರು ಮತ್ತು ಯಾವುದೇ ಕ್ಷೇತ್ರದಲ್ಲಿ ಇರ್ಬೋದು ಅವರು ಕ್ಷೇತ್ರ ಪಾಲಕನ ಹಾಗೆ ಅಂದರೆ ಒಂದು ಅಧಿಕಾರಿಯಾಗಿ ಘನತೆ ಗೌರವವನ್ನು ಹೊಂದಿರುವಂತಹ ವಿಶೇಷವಾದ ಸ್ಥಾನಮಾನ ಪಡೆದುಕೊಂಡಂತಹ ವ್ಯಕ್ತಿ ಆಗುವುದಕ್ಕೆ ಸುಲಭವಾದ ತಂತ್ರ ಮತ್ತು ಜ್ಞಾನಕ್ಕೆ ಸಂಬಂಧಿಸಿದಂತಹ ಜ್ಞಾನ ಮತ್ತು ತನ್ನದೇ ಆದಂತಹ ಯೋಗಾಂಶವನ್ನು, ಯೋಗದ ರಾಜಯೋಗ ಫಲವನ್ನು ಕೂಡ ಹೊಂದಿರುವಂಥವರು. ಸೂರ್ಯ ಮಹಾತ್ಮನಿಗೆ ಸಂಬಂಧಿಸಿದಂತಹ ನಂಬರ್ 19 ಕೂಡ ಅವರದೇ ಆದಂತಹ ಬುದ್ಧಿಶಕ್ತಿಯನ್ನು ಹೊಂದಿರುತ್ತಾರೆ. ಮುಂದೆ ಜನನ ಸಂಖ್ಯೆ 28. ಜನನ ಸಂಖ್ಯೆ 28ಕ್ಕೆ ವಿಶೇಷವಾಗಿ ನಂಬರ್ 2 ಚಂದ್ರ ಮಹಾತ್ಮ ಆದರೂ ನಂಬರ್ 8ಕ್ಕೆ ಶನಿ ಮಹಾತ್ಮ ಬಂದ್ರೂ ಕೂಡ ಶೇಷವಾಗಿ ಕೂಡಿದಾಗ ನಂಬರ್ 1 ಬರೋದು. ಹೀಗಿರುವಾಗ ಚಂದ್ರನ ಎಲ್ಲ ಗುಣಗಳೂ ಕೂಡ ಸೂರ್ಯನಿಗೆ ತಲುಪುತ್ತವೆ ಮತ್ತು ಶನಿಯ ಎಲ್ಲ ಗುಣಗಳು ಕೂಡ ಚಂದ್ರನಿಗೆ ಸ್ನೇಹಪೂರ್ವಕವಾಗಿ ಸೂರ್ಯನ ಬಲದಿಂದ ಎಲ್ಲವನ್ನೂ ನಿಭಾಯಿಸುವ ಶಕ್ತಿ ಸೂರ್ಯ ಮಹಾತ್ಮನಿಗೆ ಬರುತ್ತದೆ. ಅಂದರೆ 28 ಜನನ ಆದಂತಹ ಮಕ್ಕಳಿಗೆ ಇವರಿಗೆ ತನ್ನದೇ ಆದಂತಹ ಜೀವನದ ಶೈಲಿ ಬದುಕನ್ನು ಚಂದ್ರನ ಅಡೆತಡೆಗಳು ಅಂದರೆ ಚಂದ್ರನಿಗೆ ಎಷ್ಟು ಅಮಾವಾಸ್ಯೆ ಮತ್ತು ಪೌರ್ಣಮಿಗೆ ಸಂಬಂಧಿಸಿದಂತೆ ಚಂದ್ರ ಎಷ್ಟು ಕ್ಷೀಣವಾಗಿರ್ತಾನೋ, ಎಷ್ಟು ಸೂಕ್ಷ್ಮವಾಗಿರ್ತಾನೋ ಅಷ್ಟೇ ಬುದ್ಧಿಶಕ್ತಿ 28 ಜನನ ಆದಂತಹ ಮಕ್ಕಳಿಗೆ ಇರುತ್ತದೆ. ಅದೇ ರೂಪದಲ್ಲಿ ನಂಬರ್ 8 ಶನಿ ಮಹಾತ್ಮನಿಗೆ ಯೋಗ ಬಲ ಯಾರಿಗಾದ್ರೂ ಕೂಡ ಸಾಲಬಾಧೆಗಳಲ್ಲಾಗಿರ್ಬೋದು, ಹಣಕಾಸಿನಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಇವರಿಗೆ ತನ್ನದೇ ಆದಂತಹ ವಿಭಿನ್ನವಾದ ಶಕ್ತಿ ಶನಿ ಮಹಾತ್ಮನ ಫಲದಿಂದ ಬರುತ್ತದೆ. ಗಂಡಾಂತರಗಳು ಎಷ್ಟೇ ಬಂದ್ರೂ ಕೂಡ ತನಗೆ ಬಂದಂತಹ ಗಂಡಾಂತರಗಳು ಎಷ್ಟೇ ಇದ್ರೂ ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳುವ ಯೋಗ ಬಲವನ್ನು ಕೂಡ ಇವರು ಹೊಂದಿರುತ್ತಾರೆ. ಮತ್ತು ಇವರಿಗೆ ಸ್ನೇಹ ವರ್ಗದಲ್ಲಿ ವಿಶೇಷವಾಗಿ ಇವರಿಗೆ ಯಾವುದೇ ಸಮಯದಲ್ಲಿ ಬಂದು ಕೇಳಿದ್ರೂ ಕೂಡ ಪರಿಹಾರ ಮಾರ್ಗವಾಗಿ ಕೊಡುವಂತಹ ಧೈರ್ಯ 28 ಜನನ ಕಾಲದಲ್ಲಿ ಇರುವವರಿಗೆ ಇರುತ್ತದೆ. ಹೇಗೆ ಅಂತಂದರೆ, ಶನಿ ಮಹಾತ್ಮ ಸಾಡೆ ಸಾತಿನಲ್ಲಿ 7.5 ವರ್ಷಗಳು ಹೇಗೆ ಕಷ್ಟವಾಗಿ ಕೊಡ್ತಾನೋ ಅದೇ ರೂಪದಲ್ಲಿ ಇವರಿಗೆ ಎಂತಹ ಕಷ್ಟಗಳು ಬಂದ್ರೂ ಕೂಡ ನಿಭಾಯಿಸುವಂತಹ ಫಲಾಫಲಗಳು ಇವರಿಗೆ ಇರುತ್ತದೆ. ಹೀಗಿರುವಾಗ 28 ನಂಬರ್ ಜನನ ಆದಂತಹ ವ್ಯಕ್ತಿಗಳಿಗೆ ಸ್ನೇಹಬಲ, ದೈವಬಲ, ತಾಳ್ಮೆ ಮತ್ತು ಮುಂಗೋಪ ಎಷ್ಟೇ ಇದ್ರೂ ಕೂಡ ತನ್ನ ಜ್ಞಾನದಿಂದ ಎಲ್ಲರನ್ನೂ ಕೂಡ ಸರಿಸಮಾನವಾಗಿ ನೋಡುವಂತಹ ದೃಷ್ಟಿಕೋನ ಇವರಿಗೆ ಇರುತ್ತದೆ.